ಶಿವಾಯ ನಮಃ. ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಿದ್ಧತಾಯಮ್ಮ, ಗುರುವೇ ಶರಣ. ಮಹಾ ವಿಶೇಷವಾಗಿ ಮಹಾವರಲಕ್ಷ್ಮಿ ಹಬ್ಬ ತುಂಬ ವಿಶೇಷವಾಗಿ ಒಂದೊಂದು ಮನೆಯಲ್ಲೂ ಪೂಜೆ ಮಾಡ್ತಾರೆ. ಧನ ಧಾನ್ಯ ಸೆಲ್ವ ಸಕಲ ಸಂಪತ್ತು ಸೌಭಾಗ್ಯವಾಗಿ ಇರಬೇಕು. ಈ ವರ್ಷ ಆಗಸ್ಟ್ 8ನೇ ತಾರೀಕು ಮಹಾವರಲಕ್ಷ್ಮಿ ಹಬ್ಬ. ಮನೆಯಲ್ಲಿ ಯಾವ ಥರ ವಿಧಾನ ಮಾಡಿದರೆ ತುಂಬ ಒಳ್ಳೆಯದು. ತುಂಬ ಭಕ್ತರು ಮನೆಯಲ್ಲಿ ನೋಡಿದರೆ ವಿಗ್ರಹ ಹಾಗೆ ಪೂಜೆ ರೂಮಲ್ಲಿ ಇಟ್ಟು ಪೂಜೆ ಮಾಡಿರ್ತಾರೆ. ಒಬ್ಬೊಬ್ಬರು ಏನು ಮಾಡ್ತಾರೆ, ಮಹಾಲಕ್ಷ್ಮಿ ಮುಖ ಮಾತ್ರ ಹಬ್ಬಕ್ಕೆ ಒಂದು ಸತಿನೇ ತೆಗೆದು ಪೂಜೆ ಮಾಡಿ ತಿರ್ಗಾ ಅವ್ರು ಬಂದು ಎತ್ತಿಟ್ಬಿಡ್ತಾರೆ. ಅದು ನೀವು ಯಾವ ಥರ ಮಾಡ್ತೀರೋ ಆ ಥರ ಮಾಡಿ. ಮನೆಯಲ್ಲಿ ಈಗ ವಿಗ್ರಹ ಇದೆ, ಮುಖ ಇದೆ, ಕಲಸ ಮೇಲೆ ಇಟ್ಟು ಪೂಜೆ ಮಾಡೋ ಥರ ಇದೆ ಅಂದರೆ ತಾವು ಏನು ಮಾಡಬೇಕು? ವಿಗ್ರಹ ಆಗಲಿ, ಮಹಾಲಕ್ಷ್ಮಿ ವಿಗ್ರಹ ಇದ್ರೂ ಪರವಾಗಿಲ್ಲ, ಇಲ್ಲ ಮುಖ ಇದ್ರೂ ಪರವಾಗಿಲ್ಲ. ಆಗಸ್ಟ್ 8ನೇ ತಾರೀಕು ಮಹಾಲಕ್ಷ್ಮಿ ಪೂಜೆ ಇದೆ. ತಾವು ಏನು ಮಾಡಬೇಕು? ಮಂಗಳವಾರನೇ ಬೆಳಗ್ಗೆ ಸ್ನಾನ ಮಾಡಿ ಮಹಾಲಕ್ಷ್ಮಿ ಹತ್ರ ನೆನೆಸ್ಕೊಂಡು ಒಂದು ಪಾತ್ರೆಯಲ್ಲಿ ನೀರು, ಅರ್ಶಿನ ನೀರು ತುಂಬಿಸ್ಬಿಡಿ. ಪಚ್ಚೆ ಕರ್ಪೂರ ಹಾಕಿ, ಲಿಂಬೆಹಣ್ಣು, ಒಂದು ಕಾಯಿನ್, ಮಲ್ಲಿಗೆ ಹೂವು ಹಾಕಿ ಮಹಾಲಕ್ಷ್ಮಿ ವಿಗ್ರಹ ಆ ನೀರಲ್ಲಿ ಇಡಬೇಕು. ಮನೆಯಲ್ಲಿ ತಾವು ಪ್ರತಿ ವಾರ ಅಭಿಷೇಕ ಮಾಡಿದ್ರೂ ಸಾಕು. ಅರ್ಶಿನ ನೀರಲ್ಲಿ ಇಟ್ಟರೆ ಸಕಲ ದೋಷಗಳು ನಿವೃತ್ತಿ ಆಗುತ್ತೆ. ಆ ವಿಗ್ರಹ ಬಂದು ಆ ನೀರಲ್ಲಿ ಇಡಬೇಕು. ಆಮೇಲೆ ಅಗರಬತ್ತಿ ತೋರಿಸಿ, ಆಮೇಲೆ ಕರ್ಪೂರ ಹಚ್ಚಿ. ಆ ನೀರ ಮೇಲೆ ಕರ್ಪೂರ ಹಚ್ತೀರಲ್ಲ, ಹಾಗೆ ಅದು ಉರಿಯುತ್ತೆ, ಆ ಶಕ್ತಿ ಹಾಗೆ ಇರುತ್ತೆ. ಅದು ಆ ನೀರ ಮೇಲೇ ಹಾಗೆ 3 ಸತಿ ಬರುತ್ತೆ. ಆವಾಗ ಮಹಾಲಕ್ಷ್ಮಿ ಉತ್ತರವಾದ ಕೊಟ್ಟಿದ್ದಾರೆ ಅಂತ ಶಕ್ತಿ. ತಾವು ಇಟ್ಟು ನೋಡಿ 3 ಸತಿ. ಒಬ್ಬೊಬ್ಬರಿಗೆ ಒಳಗಡೆ ಹೋದರೆ ಯೋಚನೆ ಮಾಡೋಕ್ಕೆ ಹೋಗಬೇಡಿ, ಭಯ ಪಡ್ಕೋಬೇಡಿ. ಕರ್ಪೂರ ಹಚ್ಚಿದ್ರೆ 3 ಸತಿ ಅದು ರೌಂಡ್ ಹೊಡ್ಕೊಂಡು ಹಾಗೆ ಬಂದು ನಿಲ್ಲುತ್ತೆ. ಅಷ್ಟು ಚೆನ್ನಾಗಿರುತ್ತೆ ನೋಡೋಕ್ಕೆ. ಈಗ ತಾವು ಮಂಗಳವಾರ ವಿಗ್ರಹನ ಅರ್ಶಿನ ನೀರಲ್ಲಿ ಇಟ್ಟಿದ್ದೀರ. ಮನೆಯೆಲ್ಲ ಗುರುವಾರ ಬೆಳಗ್ಗೆ ಮನೆಯೆಲ್ಲ ಶುದ್ಧ ಮಾಡಿಬಿಡಿ. ಪೂಜೆ ರೂಮೆಲ್ಲ ಕ್ಲೀನ್ ಮಾಡಿ, ವಿಗ್ರಹ ಇದ್ದರೆ ಎಲ್ಲ ತೊಳೆದು ಕ್ಲೀನ್ ಮಾಡಿ, ಅರ್ಶಿನ ಕುಂಕುಮ ಎಲ್ಲ ಇಟ್ಬಿಡಿ. ಎಲ್ಲಿ ನೀವು ಮಹಾಲಕ್ಷ್ಮೀ ದೇವಿನ ಅಲಂಕಾರ ಮಾಡ್ತೀರೋ ಆ ಟೇಬಲೆಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ. ಅಲಂಕಾರ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ. 5 ಗಂಟೆಗೆಲ್ಲ ತಾವು ಎಲ್ಲ ರೆಡಿಯಾಗಿ ಇಟ್ಟಿರಬೇಕು.
ಆಮೇಲೆ ನೀರಲ್ಲಿ ಇಟ್ಟಿದ್ರೆ ಎಲ್ಲ ಮಹಾಲಕ್ಷ್ಮಿ ವಿಗ್ರಹ, ಅದಕ್ಕೆ ಅಭಿಷೇಕ ಮಾಡಬೇಕು. ಅಭಿಷೇಕ ಮಾಡೋಕ್ಕೆ ಪದಾರ್ಥಗಳೆಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ. ಹಾಲು, ಮೊಸರು, ಪಂಚಾಮೃತ, ಅರಿಶಿನ, ಕುಂಕುಮ, ಗಂಧ, ವಿಭೂತಿ, ಪನ್ನೀರು, ಎಳೆನೀರು, 3 ಹೂವು, ಆಮೇಲೆ ಲಾವಂಚ ಬೇರು, ತುಳಸಿ ಇದೆಲ್ಲ ಹಾಕಿ ಒಂದು ಕಡೆ ಇಟ್ಕೊಳ್ಳಿ. ಆಮೇಲೆ ಕಳಸ ರೆಡಿ ಮಾಡಿ ಇಟ್ಕೊಳ್ಳಿ. ಕಳಸ ಬಂದು ಬಾಳೆ ಎಲೆ, ಅಕ್ಕಿ ಮೇಲೆ ಬಂದು ನೋಂಬು ಪದಾರ್ಥ ಕೇಳಿದರೆ ಆ ಸೆಟ್ ಹಾಗೆ ಕೊಡ್ತಾರೆ. ಲಾವಂಚ ಬೇರು ಸ್ವಲ್ಪ ಹಾಕಿ ಕಳಸದಲ್ಲಿ ಮೊದಲು ನೀರು ತುಂಬಿಸಿ ಲಾವಂಚ ಬೇರು ಸ್ವಲ್ಪ ಹಾಕಿ ಪಚ್ಚೆ ಕರ್ಪೂರ, ಅರಿಶಿನ, ಕುಂಕುಮ, ವಿಭೂತಿ, ಪನ್ನೀರು, ಲಿಂಬೆಹಣ್ಣು, ಒಂದು ಕಾಯಿನು, ಏಲಕ್ಕಿ ಪುಡಿ, ಲವಂಗ ಇದೆಲ್ಲ ಹಾಕಿ ವಿಳಿದ ಎಲೆ 9 ಇಟ್ಟು ರೆಡಿ ಮಾಡಿ ಇಟ್ಕೊಳ್ಳಿ. ಆಮೇಲೆ ಆ ವಿಗ್ರಹ ಮುಖ, ಮಹಾಲಕ್ಷ್ಮಿ ಮುಖ ಇದೆಯಲ್ಲ, ಅದೇ ಎತ್ತು ಒಂದು ತಟ್ಟೆನಲ್ಲಿ ಇಟ್ಟು ಅಭಿಷೇಕ ಮಾಡಿ. ಅಭಿಷೇಕ ಎಲ್ಲ ಮಾಡಿ ಕರೆಕ್ಟಾಗಿ 6 ಗಂಟೆಗೆ ಆಚೆ ಮುಂದೆ ಬಂದು ನೀರೆಲ್ಲ ಹಾಕಿಸಿ ರಂಗೋಲಿ ಹಾಕಿ 2 ಮಣ್ಣಿನ ದೀಪ ಬಾಗಿಲ ಹತ್ರ ದೀಪ ಹಚ್ಚಿ ಮೇಲೆ ಮಾವಿನ ತೋರಣ ಹಾಕಿ 6 ಗಂಟೆಗೆ ಮನೆಯಲ್ಲಿ ಹೆಣ್ಮಕ್ಳು ಇರಲಿ ದೊಡ್ಡವರಿರಲಿ ಯಾರ ಕೈಯಲ್ಲಾದ್ರೂ ಆ ತಟ್ಟೆಯಲ್ಲಿ ಅಕ್ಕಿ ಇಟ್ಟು ಕಲಸ ಇಟ್ಟು ತೆಂಗಿನಕಾಯಿ ಅರಿಶಿನ ಕುಂಕುಮ ಎಲ್ಲ ಅಲಂಕಾರ ಮಾಡಿಬಿಡಿ ತೆಂಗಿನಕಾಯಿಗೆ. ಆಮೇಲೆ ಆ ಮುಖ ಮೇಲೆ ಇಟ್ಟು ಆಚೆ ಹೋಗಿ ನಿಂತ್ಕೋಬೇಕು 6 ಗಂಟೆಗೆ. ಆಮೇಲೆ ಮಹಾಲಕ್ಷ್ಮಿ, ಓಂ ಮಹಾಲಕ್ಷ್ಮಿ ನಮೋ ನಮಸ್ತುತೆ ವರಹ ಅಂತ ಹೇಳಿ ನಮ್ಮನೆಗೆ ಬನ್ನಿ ಅಮ್ಮ, ಎಲ್ಲ ಒಳ್ಳೆಯದಾಗಬೇಕಂತ ಪ್ರಾರ್ಥನೆ ಮಾಡಿ ಅಮ್ಮನ ಒಳಗೆ ಕರ್ಸೋಕ್ಕೆ ಒಂದು ಮಲ್ಲಿಗೆ ಹಾರ ಹಾಕಿ ಅಗರಬತ್ತಿ ತೋರಿಸಿ ಕರ್ಪೂರ ಹಚ್ಚಿ ಒಳಗೆ ಬರಬೇಕು. ಎಲ್ಲಿ ನೀವು ಅಲಂಕಾರ ಮಾಡ್ತೀರೋ ಅಲ್ಲಿ ಕಲಸ ಇಡಬೇಕು. ಅದಾದಮೇಲೆ ಅದನ್ನು ಮುಟ್ಟಕ್ಕೆ ಹೋಗಬೇಡಿ, ಡಿಸ್ಟರ್ಬ್ ಮಾಡೋಕ್ಕೆ ಹೋಗಬೇಡಿ, ಅದು ಕಲಸ ಹಾಗೇ ಇರಲಿ. ಆಮೇಲೆ ತಾವು ಆ ತೆಂಗಿನಕಾಯಿ ಕಲಸ ಇಟ್ಟಿದ್ದೀರಲ್ಲ, ಅದಕ್ಕೆ ಅಲಂಕಾರ ಮಾಡ್ತೀರಲ್ಲ, ಅಲಂಕಾರ ಎಲ್ಲ ಮಾಡಿ ವಸ್ತ್ರಗಳು ಹಾಕಿ ಹೂವೆಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಳ್ಳಿ. ಈಗ ಒಬ್ಬೊಬ್ಬರು ಏನು ಮಾಡ್ತಾರೆ, ಲಕ್ಷ್ಮೀ ದೇವಿನ ಅಲಂಕಾರ ಬೇರೆ ಇದರಲ್ಲಿ ಮಾಡ್ತಾರೆ, ದೀಪದಲ್ಲಿ ಇಟ್ಟು ಬಿಂದಿಗೆಲ್ಲ ಇಟ್ಟು ಅದರಲ್ಲಿ ಆ ಮುಖನ ಇಡಬೇಕಾ, ಆ ಥರ ಮಾಡ್ಕೊಳ್ಳಿ. ಆವಾಗ ನಿಮಗೆ ಒಳ್ಳೆಯದಾಗುತ್ತೆ. ಗುರುವಾರ 6, 6, 6:30 ಒಳಗಡೆ ಅಮ್ಮನ ಒಳಗಡೆ ಕರೆಸ್ಬೇಕು, ತಾವು ಕರಿಬೇಕು. ಕರೆಸಿ ಪೂಜೆ ಎಲ್ಲ ಮಾಡಿ ಇಟ್ಟು ಮನೆ ಒಳಗಡೆ ಬಂದ ತಕ್ಷಣ ಒಂದು ಲೋಟ ನೀರು, ಒಂದು ಲೋಟ ಹಾಲು ಇಡಬೇಕು. ದೀಪ ಹಚ್ಚಿ ಒಂದು ಮಂಗಳಾರತಿ ತೋರಿಸಿ ಅದಾದಮೇಲೆ ನೀವು ಅಲಂಕಾರ ಶುರು ಮಾಡ್ಬೋದು. ಶುಕ್ರವಾರ ಬೆಳಗ್ಗೆ ಬಂದು ಅಮ್ಮನ ಹೂವಿನ ಅಲಂಕಾರವಾಗಿ ಮಾಡಿ ಪದಾರ್ಥಗಳೆಲ್ಲ ನೀವು ಏನೇನು ಪದಾರ್ಥ ಮಾಡಿರ್ತೀರೋ ಅದೆಲ್ಲ ಇಟ್ಟು ಒಂದು 5 ಪಾತ್ರೆ ತಗೊಂಡು ಚಿಕ್ಕ ಚಿಕ್ಕದು ಕಪ್ಪು, ಗ್ಲಾಸ್ ಯಾವುದಾದಿರಲಿ, ಅದರಲ್ಲಿ ಅಕ್ಕಿ, ಸಕ್ಕರೆ, ಕಲ್ಲುಪ್ಪು, ಧಾನ್ಯಗಳು, ವಸ್ತ್ರಗಳು, ಕಾಯಿನ್ ಆ ಥರ ಎಲ್ಲ ಇಟ್ಬಿಡಿ. ಆಮೇಲೆ ಸೀರ್ವರ್ಸೆ ಇಡಿರಿ. 3, 6, 9, 21, 51, 101 ಆ ಥರ ಸೀರ್ವರ್ಸೆ ಇಡಿರಿ. ನೋಂಬು ಪದಾರ್ಥಗಳು ಇಡಿರಿ. ಒಂದು ಚಿಕ್ಕ ಪಟ್ಟು ಬಟ್ಟೆಯಲ್ಲಿ ತಾವು ಜಾಕಾಯಿ, ಮಾಸಿಕಾಯಿ, ಲವಂಕಾಯಿ, ಏಲಕ್ಕಿ, ತುಳಸಿ ಕಡ್ಡಿ, ಕಾಯಿನು, ನವರತ್ನ ಎಲ್ಲ ಇಟ್ಟು ಒಂದು ಗಂಟು ಹಾಕಿ ಮಹಾಲಕ್ಷ್ಮಿ ಹತ್ರ ಇಟ್ಬಿಡಿ. ಪೂಜೆ ಎಲ್ಲ ಆದಮೇಲೆ, ಹಬ್ಬ ಎಲ್ಲ ಆದಮೇಲೆ ಅದು ಕ್ಯಾಶ್ ಬಾಕ್ಸಲ್ಲಿ ಇಡಬೇಕು. ಆಮೇಲೆ ತಾವು ಕಲಸಕ್ಕೆ ಅರ್ಚನೆ ಮಾಡಿ ನೈವೇದ್ಯ ಇಡಬೇಕು. ಲೆಮನ್ ರೈಸ್, ಕರ್ಡ್ ರೈಸ್ ಆ ಥರ 5 ವೆರೈಟಿ ವೆಜಿಟೇಬಲ್ ರೈಸ್ ಆ ಥರ ಮಾಡಿ ಪದಾರ್ಥ ಇಟ್ಟು ಪೂಜೆ ಮಾಡಿ. ಸಂಜೆ ಒಂದು 5 ಗಂಟೆ ಮೇಲೆ ಮನೆಯೆಲ್ಲ ನೀವು ದೀಪ ಹಚ್ಚಿ ಪ್ರಾರ್ಥನೆ ಮಾಡಿ ಪೂಜೆ ಮಾಡಿದ ಮೇಲೆ ಸುಮಂಗಲಿ ಎಲ್ರೂ ಕರೆಸಿ, ಮಕ್ಕಳು, ದೊಡ್ಡವರು ಎಲ್ರೂ ಮನೆಗೆ ಕರೀರಿ. ಕರೆದು ಬಿಟ್ಟು ಒಂದು ತಟ್ಟೆಯಲ್ಲಿ ತಾವು ಏನೆಲ್ಲ ಕೊಡಬೇಕೋ ಅಷ್ಟು ಇಟ್ಟು ತಾವು ಅವ್ರ ಹತ್ರ ಆಶೀರ್ವಾದ ತಕ್ಕೊಂಡು ಕೊಡಿ. ತುಂಬ ಭಕ್ತರು ಏನು ಮಾಡ್ತಾರೆ, ದುಡ್ಡು ಇಕ್ತಾರೆ. ದುಡ್ಡು ಮಾತ್ರ ಇಡಕ್ಕೆ ಹೋಗಬೇಡಿ, ಮಹಾಲಕ್ಷ್ಮಿ ಅವ್ರ ಜೊತೆನಲ್ಲೇ ಹೋಗ್ಬಿಡ್ತಾರೆ. ಎಷ್ಟೋ ಭಕ್ತರು ಈ ತಪ್ಪು ಮಾಡಿ ಆಮೇಲೆ ಕಷ್ಟ ಅನುಭವಿಸಿ ಆಮೇಲೆ ನನ್ನ ಹತ್ರ ಕೇಳಿದ ಮೇಲೆ ನಾನು ಹೇಳ್ತೇನೆ, ಅಮ್ಮ ಅದನ್ನು ಮಾಡೋಕ್ಕೆ ಹೋಗಬೇಡಿ ಅಂತ. ಎಲ್ಲ ಕೊಡ್ಬೋದು, ಬಟ್ಟೆ, ಹಣ್ಣು, ಪ್ರಸಾದ ಎಲ್ಲ ಕೊಡಿ, ಆದರೆ ದುಡ್ಡು ಮಾತ್ರ ಇಡಕ್ಕೆ ಹೋಗಬೇಡಿ. ಹೂವು ಇಟ್ಟು ಅವ್ರನ್ನ ಕರೆಸಿ ಎಲ್ಲವನ್ನು ಕೊಡ್ಬೋದು, ದುಡ್ಡು ಇಡಕ್ಕೆ ಹೋಗಬೇಡಿ ಅಷ್ಟೇ. ಈ ಥರ ಮಾಡಿ ಕಳಸ ಬಂದು ತಾವು ಗುರುವಾರ ಇಟ್ಟಿದ್ದೀರಾ, ಶುಕ್ರವಾರ, ಶನಿವಾರ ನೀವು ಬೆಳಗ್ಗೆ ಕಳಸನ ನೀವು ಇದು ಮಾಡ್ಬೋದು. ಏನು ಮಾಡಬೇಕು, ಬೆಳಗ್ಗೆ ಸ್ನಾನ ಮಾಡಿ ಒಂದು ಮಂಗಳಾರತಿ ತೋರಿಸಿ, ಸೂರ್ಯ ಬರೋಕ್ಕೆ ಮುಂಚೆ ಮಾಡಬೇಕು. ಮಂಗಳಾರತಿ ತೋರಿಸಿ ಫಸ್ಟು ತೆಂಗಿನಕಾಯಿ ಕಳಸಕ್ಕೆ ಇಟ್ಟಿದ್ದೀರಲ್ಲ, ಆ ತೆಂಗಿನಕಾಯಿ ತೆಗೆದು ಹೊಡಿಬೇಕು. ಕರ್ಪೂರ ಉರಿತಾನೇ ಇರಬೇಕು. ಆವಾಗ ತೆಂಗಿನಕಾಯಿ ಒಡೆದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಆ ತೆಂಗಿನಕಾಯಲ್ಲಿ ಪ್ರಸಾದ ಮಾಡಿ ಅದಾದಮೇಲೆ ನೀವು ಅಲಂಕಾರ ಎಲ್ಲ ತೆಗಿಬೋದು, ಎಲ್ಲ ಎತ್ತಿ ಇಡ್ಬೋದು. ಆಮೇಲೆ ಆ ಪ್ರಸಾದ ಎಲ್ಲ ಶೇರ್ ಮಾಡ್ಕೊಳ್ಳಿ. ಆರತಿ ಮುಖ್ಯವಾಗಿ ಪೂಜೆ ಎಲ್ಲ ಆದಮೇಲೆ ಒಂದು ಆರತಿ ಶುಕ್ರವಾರ ಸಂಜೆ ಒಂದು 8, 8:30ಗೆ ಅಮ್ಮಗೆ ಆರತಿ ತೆಗೆಸ್ಬಿಡಿ. ಒಂದು ತಟ್ಟೆಯಲ್ಲಿ ಅರಿಶಿನ ನೀರು, ಕುಂಕುಮ, ಗರಿಕೆ ಹುಲ್ಲು, ಒಂದು ಲಿಂಬೆಹಣ್ಣು, ವೀಳ್ಯದ ಎಲೆ ಇಟ್ಟು ಕರ್ಪೂರ ಮಾಡಿ ಆರತಿ ತೆಗೆದುಬಿಟ್ಟು ಅಮ್ಮಗೆ ಪ್ರಾರ್ಥನೆ ಮಾಡಿ, ಅಮ್ಮ ಹತ್ರ ಎಲ್ಲ ಚೆನ್ನಾಗಿರಬೇಕು, ಬರೋ ವರ್ಷ ಒಳಗಡೆ ಎಲ್ಲ ಯೋಗನೂ ಸಿಗಬೇಕಂತ ಪ್ರಾರ್ಥನೆ ಮಾಡಿ. ಈ ವರಲಕ್ಷ್ಮಿ ಹಬ್ಬ ಶುಭಾಶಯಗಳು. ಎಲ್ಲರೂ ಚೆನ್ನಾಗಿರಬೇಕು. ನಿಮಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ಸಲ್ಲಿ ಅಪ್ಡೇಟ್ ಮಾಡಿ. ಶಿವಾಯ ನಮಃ.